ಏ ಹುಚ್ಚು ನನ್ನ ಮಗನ, ದೀಪಾವಳಿ ಪಾಡ್ಯದಾಗ ಕೊಂಬಿ ಮೇಲೆ ಇಟ್ಟಿರ್ತಾರಲ್ಲ ಎಂಡಿವ್ ಪಾಂಡವ್ ದೇವ್ರು, ಹಂಗ ಕುಂತಂಗ್ ಕುಂತಿಯಲ್ಲ, ಎಲ್ಲದಾಳ ಆಕೆ ನಿಮ್ಮ ಅಕ್ಕ?
ಯಾರಿಗ್ ಗೊತ್ತಕಿ ಇಲ್ಲೇ ಹೋಗ್ಬರ್ತೀನಿ ಅಂದ ಹೋಗ್ಯಾಳ ನೋಡಪ್ಪ. ನೋನ್ ಒಂದ್ ಯಾವ ಗೊತ್ತಾಯ್ತು ಇನ್ನ ಬಂದಿಲ್ಲ. ಹೇಳ್ತಾಳ ಬಿಡ್ತಾಳ, ಹೇಳಾರ ಹೋಗ್ತಾಳ ಆಕಿನು.
ಏ ನೀ ಅದು ಕುಂತಿಲ್ಲ, ಕೇಳಾಕ ಬರುದಿಲ್ಲನು?
ತಂತಕಿನ್ ಕಾಯ್ಕೋತ್ ಕುಂದ್ರಲೇನ? ನೀನೇ ಹೊಡ್ದಿ, ನಿನ್ ಮಾತೆ ಕೇಳಲ್ಲ, ನನ್ ಮಾತೇನ್ ಕೇಳ್ತಾ ಆಕಿ? ತಂತಾಗ ಹೊರ ಹೋಗುದೇ ಆಕಿನ್ ಕೆಲಸ, ಮತ್ತೇನೈತಿ?
ಹೋಗೋಗು, ಎಲ್ಲದಾಳ ನೋಡಿ ಕರ್ಕೊಂಡ್ ಬಾ ಹೋಗು.
ಆಯ್ತು ಒಮ್ಮರ ಅಟ್ಯಾಕ್ ಸಿಡ್ತಿ ಸಾವ್ಕಾಸ್ ಹೇಳು.
ಮಗ ಗುಳ್ಬುಟ್ಟಿಗತಿ ಅದೊಂದ್ ಬುಟ್ಟಿ ಮಾಡ್ಯಾನ ಮಗ ಕುಂತು ಬಿಡ್ತಾನ. ನಡಿ ನಡಿ, ಹಸುಳಿ ನೋಡ್ತೀಯನು?
ಮತ್ತೆ ಎಲ್ಲಿ ಹೋಗ್ಬೇಕಿನ್ ಕುಂದ್ರಲಾರಿ? ಬರೇ ಇದೇ ಆಯ್ತು ನಿಂದರೆ.
ಹಲೋ, ಆ ಏ ಅಂಗಡ್ಯಾಗ ಅದಿನ ಈಗ ಬಾ ಅಂದ್ರೆ ಹೆಂಗೆ ಬರ್ಲಕ್ಕಾಕತಿ? ಅಂಗಡ್ಯಾಗ ಅದಿನ ಕಂಡಪಟ್ಟೆ ಅರಿಬಿ ಬಿದ್ದಾವ, ಇಸ್ತ್ರಿ ಮಾಡ್ಬೇಕು. ಯಾಕೆ ಅಂತ ಕೆಲಸ ಏನೈತಿ? ನಾ ಬರ್ತೀನಿ, ಅಲ್ಲಿ ಬಂದಿನ ತಡ ಆಗಬಾರ್ದು ನೋಡ. ಅಲ್ಲಿ ನಾನು ಕಾಯಿಸ್ಲಕ್ ಹೋಗ್ಬೇಡಿ, ಜಲ್ದಿ ಬಂದು ಭೇಟಿ ಆಗ್ಬೇಕು ನೋಡ. ಅಂಗಡಿ ಕೀಲಿ ಹಾಕೊಂಡ್ ಬರತ್ತೀನಿ ನಾ ಮತ್ತೆ. ಆಯ್ತಳ, ಈಗ ಒಂದು ಶರ್ಟ್ ಅದ, ಅದೊಂದು ಹೊಡೆದಿಡ್ತೀನಿ, ಅವ್ರು ಅರ್ಜೆಂಟ್ ಬೇಕಲ್ಲತ್ತಾರ, ಅದೊಂದು ಹೊಡೆದು ಕೊಟ್ಟು ಕೀಲಿ ಹಾಕೊಂಡು ಬರ್ತೀನಿ ನೋಡ್ ನಾ ಅಲ್ಲಿ. ಹಾಂ ಆಯ್ತಾ
ಅರ್ಜೆಂಟ್ ಹೊಡ್ಕೊಡ್ರಿ.
ಅಣ್ಣವ್ರ, ಈ ಸದ್ಯ ಆಗುದಿಲ್ರಿ.
ಏ ಇಲ್ರಿ, ಅರ್ಜೆಂಟ್ ಊರಿಗೆ ಹೋಗೋದು,
ಇಲ್ರಿ, ನಂದು ಕೆಲಸ ಅದ ರೀ. ನೀವು ಒಂದ್ ಕೆಲಸ ಮಾಡ್ರಿ.
ಅರ್ಜೆಂಟ್ ಊರಿಗೆ ಹೋಗೋದು.
ಭಾಳ್ರಿ ಅಣ್ಣವ್ರ, ನೋಡ್ರಿ ಇಲ್ಲಿ ಅರ್ಬಿ ಡಿಗ್ ನೋಡ್ರಿ ಅಲ್ಲಿ.
ಇಲ್ರಿ, ಅರ್ಜೆಂಟ್ ಬೆಳಗಾವ್ ಹೋಗೋದ್ರಿ, ಹೊಡ್ಕೊಡ್ರಿ ಸರ್.
ಅಣ್ಣವ್ರ, ನಂದು ಭಾಳ ಅರ್ಜೆಂಟ್ ಕೆಲಸ ಅದ್ರಿ, ನಿಮ್ಕಿಂತ ಅರ್ಜೆಂಟ್ ನಂದದ್ರಿ. ನಾ ಹೋಗ್ಲಿಲ್ಲ ಅಂದ್ರ ನಂದು ಹರಿದ್ 12 ಆಕೈತ್ರಿ. ನೀವು ಒಂದ್ ತಾಸ್ ಬಿಟ್ಟು ಬರ್ರಿ, ಮನಿಗೆ ಹೋಗಿ ಊಟ ಗೀಟ ಮಾಡ್ಕೊಂಡ್ ಬರ್ರಿ, ಅಡ್ತನ ಹೊಡೆದ್ ಇಟ್ಟಿರ್ತೀನಿ ನಾ. ಒಂದ್ ತಾಸ್ ಬಿಟ್ಟು ಬರ್ರಿ, ನಾ ಹೊಡೆದ್ ಕೊಡ್ತೀನಿ ಅಂತ.
ಹೋಲ್ರಿ, ಹೋಗಿ ಬರ್ತೇನಲ್ಲ.
ಇವ್ರು ನೋಡ್ರಿ ಈಗ ಅರ್ಜೆಂಟ್ ಅಂಗಿ ಹಾಕಿ ಹೋಗ್ಯಾರ್ರಿ. ಹೋಗಿ ಬರ್ರಿ, ಹೋಗಿ ಬರ್ರಿ, ನೀವು ಹೋಗಿ ಬರ್ರಿ, ಒಂದ್ ತಾಸ್ ಬಿಟ್ಟು ಬರ್ರಿ.
ಆಯ್ತು ಆಯ್ತು ಆಯ್ತು.
ಹಾ, ಇದೊಂದ್ ಶರ್ಟ್ ಹೊಡೆದಿಟ್ಟ ಪಟ್ನೆ ಹೋಗಿ ನಾನು ಬಂಗಾರಿ ಮುಖ ನೋಡ್ಬೇಕಾಗಿತ್ತು ಮರ. ಅದ್ರಾಗ ಅರ್ಜೆಂಟ್ ಕೆಲಸ ಐತೆ ಅಂದಾಳಕಿ, ಏನೈತೋ ಗೊತ್ತಿಲ್ಲ. ಟೈಮ್ 11:30 ಆದ್ರೆ ಬರವಳ್ಳ ಆಕಿ. ಅಂಗಡಿ ಬಂದ್ ಮಾಡ್ಕೊಂಡ್ ಬಂದೀನಿ. ಏನು ನನ್ನ ಮಗಳು ಒಪ್ಪ ಆಕಿ ಸುಮ್ಮ ಹೊಳ್ಳಿ ಹೋಗ್ಲಿ ನನ್ನ ಅಂಗಡಿಗೆ.
ಅಯ್ಯೋ, ಟೈಮ್ ಒಂದ್ ಲೇಟ್ ಆಯ್ತು, ಏನಂತಾನೋ ಏನೋ. ಹಾಯ್.
ಏ ಏನ್ ಆಯ್ತಿ?
ಬಳತನ ಆಯ್ತನ್ ಬಂದ.
ಮತ್ತೆ ಯಾವಾಗ ಬಂದಿನಿ? ಏನ್ ಸುದ್ದಿ? 10ಕ್ಕೆ ಬಂದಿನಿ, 11:30 ಟೈಮ್.
ಏನ್ ಮಾಡ್ಲಿ, ನಮ್ಮಪ್ಪ ಬದಾನಲ್ಲ, ಅವ್ನ್ ಕಣ್ ತಪಸ್ ಬರಾಕ್ ಇಷ್ಟೊತ್ತಾಯ್ತ.
ಜಲ್ದಿ ಬರಾಕ್ ಬರಲ್ಲ, ನಾ ಅಂಗಡಿ ಬಂದ್ ಮಾಡ್ಕೊಂಡ್ ಬಂದಿನ.
ಹೋಲ್ ಬಿಡು, ಅಟ್ಯಾಕ್ ತ್ರಾಸ್ ಮಾಡ್ಕೋತಿ. ಇವತ್ತೊಂದಿನ ಅಂಗಡಿ ಕೀಲಿ ಹಾಕಿದ್ರೆ ಏನಾಯ್ತು?
ಹೊಡಿತಾರ ನನಗ, ಡಿಗ್ ಗಟ್ಲೆ ಅರ್ಬಿ ತಂದಿಟ್ಟಾರ, ಅವೆಲ್ಲ ಇಸ್ತ್ರಿ ಮಾಡಿ ಕೊಡ್ಬೇಕ್ ನಾ ಈಗಿಂದ ಈಗ. ಮತ್ತ ಅವ್ರ ನಾಳೆಗೆ ನಾಡ್ದ ಕೊಡ್ತೀವಿ ಅಂದ್ರೆ ಕೇಳ್ತಾರನ? ಏ ನೀನು ಇದು ಪಟ್ನೆ ಒಂದ್ ಎರಡು ಮಾತು ಮಾತಾಡಿ ಭೇಟಿಯಾಗಿ ಹೊಕ್ಕಳತ್. ನಾ ಕೀಲಿ ಹಾಕೊಂಡ್ ಬಂದಿನಿ, ಇಲ್ಲಿ ಬಂದ್ ನಿಂತು ಒಂದ್ ತಾಸ ಆಯ್ತು, ಹೊಯ್ಕೊಂಡ್ರು ಬರಲಾಗಿ, ಫೋನು ಹಚ್ಚಾಲಾಗಿ.
ಬರೀ ಇದನ್ನ ಮಾಡೋದನ, ಕದ್ದು ಮುಚ್ಚಿನೇ ಭೇಟಿ ಆಗೋದು. ಏನ್ ಮನಿ ಬಂದ್ ಕೇಳ್ತೆ ನಮ್ಮ ಅಪ್ಪಗ?
ಯಾರು ನಾನಾ? ವಾಲಪ್ಪನ ನಿಮ್ಮ ಅಪ್ಪಗ ನೀನ ಕೇಳಿ ನೀನ ವಾಪಸ್. ಅವ ಹ್ಞೂ ಅಂದಿಂದ ನಾ ಬರ್ತೀನಿ, ನಾ ಬಂದ್ ಕೇಳಂಗಿಲ್ಲ. ಮೊದಲ ಒಂಥರ ಮನುಷ್ಯ ನಿಮ್ಮ ಅಪ್ಪ, ಹರಿದ್ 12 ಮಾಡ್ತಾನ ನಾವು ಕೈಯಾಗ ಸಿಕ್ನಿ ಅಂದ್ರ. ನೀನ ಕೇಳ ಆ ಕಡೆ.
ಏಯ್, ನಾನಾ ಅಂತ ಕೇಳ್ತಲ, ಮತ್ ನೀ ಕೇಳಾದೇನ್ ಬಾಜು ಮನೆನ ಕೇಳ್ತಾನ?
ನೀ ಹ್ಞೂ ಅನಸ, ನಿಮ್ಮ ಅಪ್ಪಗ ಹ್ಞೂ ಅನಸು, ಹ್ಞೂ ಅಂದನ ಬಾ ಅಂತೇಳಿ ಫೋನ್ ಮಾಡು, ಅವಾಗ ನಾ ಬರ್ತೀನಿ.
ಅದೆಲ್ಲ ಆಗುದಿಲ್ಲ, ನೀನೇ ಬಂದ್ ಕೇಳ್ಬೇಕ.
ಏ ನಿಮ್ಮಪ್ಪ ಹೆಂಗ್ ಒಪ್ಕೋತಾನ ನನಗ? ನಾ ಇಸ್ತ್ರಿ ಅಂಗಡಿ ನೀವ್ರೇ ಕರಡೋಪತಿ ಅದಿರಿ, ಇಸ್ತ್ರಿ ಮಾಡೋನ್ ಕೊಡ್ತಾನ ನಿನಗ? ಸುಮ್ಮ ತುಡ್ಗಿಲಿ ಎಲ್ರಿ ಓಡಿ ಹೋಗೋಣ ತೊಡೆ ದಿನ.
ಹಾ.
ಹ್ಞೂ ಹಂಗೆ ಮಾಡೋಣ ಈಗ. ಮತ್ತೆ ಇಲ್ಲ ಅಂದ್ರೆ ನಿಮ್ಮ ಅಪ್ಪ ಒಪ್ಕೊಳಂಗಿಲ್ಲ ಇದಕ್ಕ. ಇಲ್ಲ ಅಂದ್ರೆ ನೀ ಏನ್ರಿ ಮಾಡಿ ವಾಪಸ್ಸಿದ್ರೆ ವಾಪಸ್ ಓಡಿ ಹೋಗೋದು ಬೇಡ, ವಾಪಸ್ಸು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ಬಿಡೋಣ.
ಅವ ಕರೋಡ್ಪತಿ ಇದ್ರ ಅವ್ನ್ ಪೂರ್ತಿ ಇರ್ತಾನ. ನೀ ನನ್ ಲವ್ ಮಾಡಿ ಇಲ್ಲ, ಸೀದಾ ಬಂದ್ ಕೇಳ, ಮುಂದಿಂದ ಏನ್ ಆಕೈತ್ ನಾ ನೋಡ್ಕೊಂತೀನಿ.
ನಾ ಮನಿಗೆ ಬರ್ಲೆ? ಬ್ಯಾಡ, ನನಗೆ ಅಂಜಿಕೆ ಬರ್ತೈತಿ. ನಿಮ್ಮ ಅಪ್ಪಗೆ ನೋಡೋಣನೇ ಕೈಕಾಲು ನಡ್ಕತಾವ ನಾನು.
ಯಾಕ ಲವ್ ಮಾಡೋ ಮುಂದ್ ಬರ್ಲಿಲ್ಲನ?
ನಿಮ್ಮ ಅಪ್ಪಗೆ ಲವ್ ಮಾಡೀನಿ ಎನ್ನ, ನಿನಗೆ ಲವ್ ಮಾಡೀನ?
ನೋಡು, ನೀ ಬಂದ್ ಕೇಳ, ಅವ ಏನಂತ ಮುಂದಿನ ನೋಡಾಕ್ ಬರ್ತೈತಿ.
ಮನಿಗೆ ಬಂದೆ.
ಹ್ಮ್.
ಈಗಂತೂ ಬರೋದಿಲ್ಲ, ಸಂಜೆ ತನ ಒಟ್ಟು ಅರ್ಬಿ ಇಸ್ತ್ರಿ ಮಾಡಿ ಕೊಡ್ತೀನಿ ಅವ್ರಿಗೆ. ಕೊಟ್ಟು ಅಂಗಡಿ ಕೀಲಿ ಹಾಕೊಂಡು ಸಂಜೆ ಮುಂದೆ ಬರ್ತೀನಿ ನಾ.
ಬರೇ ತಿದ್ದುದ ಆಯ್ತ ಅರ್ಬಿನ, ಎಂತಿಂತ ಮುದ್ದ ಅದನ್ನ ತಿದ್ದಿ ಸೀದಾ ಮಾಡ್ದವ್ ನೀ. ಇನ್ ನಾವ್ ಅಪ್ಪನ್ ತಿದ್ದಿ ಸೀದಾ ಮಾಡಕ್ ಆಗಲ್ಲನ? ಸೀದಾ ಬಂದ್ ಕೇಳ ನಾವ್ ಅಪ್ಪಗ.
ಅದೇನ್ ಹೇಳತ್ತೀನ, ಈಗ ಬರುದಿಲ್ಲ, ಸಂಜೆಗ್ ಬರ್ತೀನಿ. ಸ್ವಲ್ಪ ಅರ್ಬಿ ಭಾಳ ಅದಾವ, ಅವೆಲ್ಲ ಇಸ್ತ್ರಿ ಮಾಡಿ ಕೊಟ್ಟು ಕೀಲಿ ಹಾಕೊಂಡು ಬರ್ತೀನಿ ನಾ ಸಂಜೆಕ.
ಆಯ್ತಾ,
ಸೀದಾ ಮನೆಗೆ, ನೀ ಮನ್ಯಾಗಿರು ಮತ್ತ.
ಮತ್ ಮನ್ಯಾಗ ಇರ್ತೀನಿ, ಎಲ್ಲ ಹೋಗ್ಲಿ?
ಹಾ, ಮತ್ ನೀ ಯಾಕಡ್ರ ಹೋಗಿ ನಾನು ಒಬ್ಬನೇ ಶಿಕ್ಷೆ ಅಲ್ಲಿ ನಿಮ್ಮ ಅಪ್ಪನ ಕೈಯಾಗ.
ಹ್ಮ್.
ಈಗ ಯಾಕೆ ಬರತ್ತಾನ ನಿಮ್ ತಮ್ಮ ಈ ಕಡೆ?
ಯವ್ವಾ, ನಮ್ ತಮ್ಮ.
ನಡಿ ನಡಿ, ಪಟ್ನೆ ಗೊಂಜಾಳದಾಗ ಹೋಗು ನಡಿ.
ಯವ್ವ, ಗೊಂಜಾಳ ಒಲ್ಲೆಪನ, ಮೊನ್ನೆ ಇದೇ ಗೊಂಜಾಳದಾಗ ಕರ್ಕೊಂಡೋಗಿ ಇಂತಾ ತೆನಿ ತೋರ್ಸಿದಿ, ಇನ್ನ ಅದ್ನ ಮರ್ಯಾಕ್ ಆಗವಲ್ ನನಗ.
ಹಾ, ನೀ ಏನ್ ಹಗರದೇನು ಸೂರ್ಯಪ್ಪ? ನಿಮ್ ಹೊಲಕ್ ಕರ್ಕೊಂಡ್ ಹೋಗಿದ್ದಿಲ್ಲ, ಕಾಳು ಬಿರುಸಾಗ್ಯಾವತ್ ಕರ್ಕೊಂಡೋಗಿ ಬರೇ ಹೂ ಇಂತಿಂತಾವ್ ಎರಡು ಹೂವ ತೋರ್ಸಿ.
ಇದೆಲ್ಲ ಹುಲ್ ಬಿಡು, ಕೇಳ ಒಂದ್ ಏನಂತ.
ನೀ ಕೇಳ
ಹಿಂಗ್ ಈ ಕಡೆ ಬರಾತನವ.
ಕೇಳ ಮತ್ ನೀನೇ.
ಎಲ್ಲಿ ಹೋದಾಳ ಒಪ್ಪ ಇವ್ ನೋಡಿಕಿ ನಮ್ಮ ಅಕ್ಕ ನೋಡ್ ಸಿಗಲ್ಲ ಆಗ್ಯಾರ ಎಲ್ಲಿ? ನೋಡ್ ಹುಡುಕ್ಯಾಡ್ ಹುಡುಕ್ಯಾಡ್ ಸಾಕಾಯ್ತು ನನಗ. ನೋಡ್ ಯಾವ ಮತ್ ನನ್ ಕೈಯಾಗ ಸುಮ್ನೆ ಬೈಸೋತಾರ. ಎಲ್ಲಿ ಹೋಗ್ಯಾಳ?
ಇಲ್ಲೆಲ್ಲಿ ಇಲ್ಲ. ನೋಡಪ್ಪ, ಯಾವ ಮರ ನೋನ್ ಹಡ್ಸಿ ಮಗ ಯಾವನ್ ಜೊತೆ ತಳಿಕೆ ತಲಿ ನೋಡು, ಅವ್ನ್ ಟಗರ್ ತಲೆ ಐತಿ. ಕಲ್ತು ಹೋಗ್ತೀನಿ ತಡಿ ಅವನು. ಅವನ ಬಡ್ದೇ ಬಿಡ್ತೀನಿ, ಕಲ್ತು ಒಂದ್ ತಲೆಯಾಗ ಇಡ್ತೀನಿ ಹಡ್ಸಿ ಮಗ. ತಡಿ ಐತಿ ಒಂದು ವಾಲ್ಗ.
ಏ ಅವ ಕಲ್ಲು ನೋಡಿ ಅಂತ ತೋಳತಾನ, ಬಾಯಿ ಮುಂದೆ ಬಾನಿ.
ಏ
ನೀನೇ ಮುಂದೆ ಅಂದ್ರೆ.
ಅಯ್ಯ ಯವ್ವ.
ಏ ಹಿಡಿ ಅವ್ನು ಹಿಡಿ.
ಏ ಏ ಯಾರವ ಅವನವನ ಕೂಲ್ ನೋಡ್, ಅವನವ್ ಕಟ್ಟಿದ್ದ ಇದು ಆಗ್ಯಾವ.
ಏ
ಮತ್ ಏ ಹಳೇದಾರ ಅನ್ನಕ್ ನೀ ಯಾವಲೇ ಹಾಲ್ ತರ್ತೀನಿ ಅಂತ ಇವನ್ ಬಲ್ ನಿಂತಿಲ್ಲ.
ಏ ಯಾಕೆ ಹಳೆದೇವ್ರು?
ಅಪ್ಪು ನೀ ಶಾಣೆ ಎಲ್ಲ ಕಲ್ಲೋಗಿ ಮೊದಲ.
ನೀನು ಇಲ್ಲ ಅವನಿಗೂ ಇಲ್ಲ.
ಏ ಕೆಳಗ್ ಹೋಗಿಯೋ.
ಅವನು ಬಡದ ಬಿಡ್ತೀನಿ ಕಲ್ತೊಂದು ಇಡ್ಬ್ಯಾಡ ಜಾಗಕ್ಕೆ ಇಟ್ಟೆ ಅಂದ್ರ ಅವ್ನ್ ಏನ್ ಒಲೆ ಟಗರ್ ತಲೆ ಅವನೇ.
ಏ ಹೋಗಿ ಹೋಗಿ ತೆಳಗ ತೆಳಗ ಹೋಗಿ ತೆಳಗ. ಹೆಂಗ್ಯಾಕ್ ಮಾತಾಡ್ತೇವ ಹಳೆದೇವ್ರು?
ಇಲ್ ಬಾ ಇಲ್ಲಿ, ಇಲ್ ಬಾ ಇಲ್ಲಿ, ಹೇಳ್ತೀನಿ ಬಾ, ಹೇಳ್ತೀನಿ ಬಾ.
ಏನು ನೋನ ಏನ್ ಬಾಯ್ಲಿ ಹಾಲ್ ತರ್ತೀನಿ ಅಂದ್ ಇಲ್ಲೇ ನಿಂತಿಲ್ಲ.
ಶಾಂತ ಆಗೊಂದಿಟ್.
ಏ
ಹಾ ಶಾಂತ ಬಾ ಇಲ್ಲಿ.
ಏನ್ ಶಾಂತ ಕೈ ಬಿಡ ನಡಿಯಲ್ಲ ಅಪ್ಪ ಬಾತ.
ಏನೋ ಮಾತಾಡ್ಬೇಕು ಬಾ ಇಲ್ಲಿ.
ಏ ಇವನು ಏನು
ಇವ ನಿಮ್ಮ ಮಾವ ಆಗ್ಬೇಕ.
ಮಾವನ ಕವಯ ಹುಚ್ಚ ಮಗ.
ಏ ಹಂಗ್ಯಾಕೋ ಕರೆಕ್ಟಾಗಿ ಮಾತಾಡ್ಕೊ, ಅಪ್ಪಗ ಹೇಳ್ತೀನಿ ನೋಡ.
ಯಾಕ ನಾ ಹೇಳು, ನಾನು ಹೇಳ್ತೀನಿ.
ಏನತ್ತ?
ಅಯ್ಯ ಅವನ ಟಗರ್ ತಲೆ ಅವನ ಜೊತೆ ನಿಂತಿರ್ಲ ಹೇಳ್ತೀನಿ.
ಓ ಬ್ಯಾಡ ಪ್ಲೀಸ್ ಬ್ಯಾಡ, ಹೇಳಕ್ ಹೋಗ್ಬೇಡ.
ಏನೇನ್ ಬೇಡ ನೋಡಿ. ಏ ಎಲ್ಲಿ ಪ್ಲೀಸ್ ಗೀಸ್ ತಂದಿಟ್ಟು ಬಾ ಸೀದಾ.
ಸರಿ ನಿಂಗೇನ್ ಬೇಕು? ಚಾಕ್ಲೇಟ್ ಬೇಕಾ?
ಚಾಕ್ಲೇಟ್ ಬೇಡ ಹಂಗ, ನಮ್ಗೇನು ಬೇಡ, ಸುಮ್ಮನೆ ಬಾ.
ಮತ್ತೇನ್ ಬೇಕು? ಬೇಡ.
ಅಪ್ಪ ಕರಿಯಾಕತ್ತಾನ. ಏ ನಿನ್ನ ಅವ್ನ್ ನೋಡ್ಕೋತ್ನಲೆ, ನಮ್ಮ ಅಕ್ಕನ್ ಬಿಟ್ಟ ಮ್ಯಾಗ ಒಂದ್ ಕೈ ನೋಡ್ಕೋತ್ನಲೆ ನಿನ್ನ ಅವ್ನ ನೀನು ಹಡ್ಸಿಕೆ. ಬಾ ಅಪ್ಪ ಒದರಾಡಕತ್ತಾನ ಬಾ ನೀನು.
ಏ ಬಿಡು ನನ್ನ.
ಏನ್ ಬಿಡು ನನ್ನ, ಬಾ ನೀ ಸೀದಾ ಐತ್ ನೀನು ಹಾಲಗ.
ಏ ತಮ್ಮ ಅಣ್ಣ ಇದೆ, ನೀ ಎತ್ತಿರ್ತಮ್ಮ ನೀನ ಹೋಗ.
ಏನ್ ತಮ್ಮ ಅನ್ನ ನಿನ್ ಕಣ್ಣಿ ಹೆಂಗ್ ಕಾಣಕತ್ತೀನಿ? ಏನ್ ನಡಿಯ ಬಾ ಅಲ್ಲಿ ಹಚ್ಚೆ ಏನಿದೊಂದು.
ನನ್ ಹಿಂದಿನ ಬಿದ್ದು ಎಟ್ ಫಜಿಲ್ತನ ಮಾಡ್ತೀನಿ.
ಆ ಹಿಂದಿಂದರ ಬೀಳಿ ಮುಂದಿಂದರ ಬೀಳಿ ಅಪ್ಪನ್ ಬಲ್ ಬಾ, ಬಾ ಶಾನೆಕಿದಿ. ಯಪ್ಪ ಯಪ್ಪ
ಯಾಕಲೇ ಏನಾತು?
ಏ ಬಾರೋ ಮರ, ಒಳಗ್ ಕೂತಿ ಏನ್ ಮಾಡಕತ್ತಿ?
ಅಕ್ಕಿನ ಯಾಕೆ ಕಳ್ಕೊಂಡ್ ಬಂದಿದೆ?
ಆ ತಿಂಡಿ ಹೆಚ್ಚಾಗಿ.
ಅಕ್ಕಿನ ಯಾಕೆ ಕಳ್ಕೊಂಡ್ ಬಂದಿದಿ? ತಿಂಡಿ ಒಣ ತಿಂಡಿ ಹಸಿ ತಿಂಡಿ?
ಹಸಿ ತಿಂಡಿ.
ಏ ಹುಚ್ಚು ನನ್ನ ಮಗನ ಕೈ ಬಿಡು.
ಏ
ಯಪ್ಪ ನಾ ಒಬ್ಬಕಿನೇ ಸಾಕಾಗ್ತಿರ್ಲಿಲ್ಲ ನಿನಗ, ಇವ ಎದಕ್ ಬೇಕಾಗಿತ್ತು?
ಯಾಕ ಯವ್ವ 100 ದೇವರಿಗೆ ಹರಕಿ ಹೊತ್ತು ಹಡ್ದಿನವ ಯವ್ವ ಈ ಪೀಸಿನ ಅವಾಗ ಉದುರಿ ಬಿದ್ದದ. ಇರ್ಲಿ ಅವಂದ್ ಬಿಡು. ನೀ ಇಟ್ಟೋದನ ಎಲ್ಲಿ ಹೋಗಿದ್ದಿ?
ನಾನಾ ನಾನಾ
ಹಾ ನೀನ
ಏ ಅಕ್ಕಿ ಅಲ್ಲಿ ಹೋಗ್ಕಳಪ್ಪ. ಅಲ್ಲಿ ಅವನು ನಾ ಟಗರ್ ತಲೆ ಅವನ ಜೊತೆ ನಿಂತಿಲ್ಲ ಅಲ್ಲಿ ಗೊಂಜಾಳನಾಗ.
ಯಾರು
ಅವನ ಹೆಸರು ಏನೈತ್ ಗೊತ್ತಿಲ್ಲ ಒಮರ್, ಟಗರ್ ತಲೆ ಐತಲ್ಲ.
ಯಾರವ? ಟಗರಿನ ತಲೆವ ಯಾವವ?
ಯಪ್ಪ, ಅವ ಅದನ್ಲ ಅಲ್ಲಿ ರೋಡಿಗೆ ಅಂಗಡಿ ಐತ್ಲಾ ತಿದ್ದುದು.
ಹಾ, ಇಸ್ತ್ರಿ.
ಹಾ.
ಏ ನಿನ್ನ ಅವನೇ ಹೋಗಿ ಹೋಗಿ ಇಸ್ತ್ರಿ ಅಂಗಡಿ ಅವನಿಗೆ ಗಂಟು ಬಿದ್ದ. ನನಗ ಅನ್ಸಿತ್ತು ಮ್ಯಾಗ ಮ್ಯಾಗ ಇಸ್ತ್ರಿ ಅಂಗಡಿಗೆ ಅರ್ಬಿ ತಗೊಂಡು ಯಾಕೆ ಹೋಗ್ತಾಳ ಯಾಕೆ ಹೋಗ್ತಾಳ, ಅಲ್ಲಿ ತಿದ್ದಿಸ್ಕೊಂಡು ಬರಾಕ್ ಹೊಂಟಿದ್ದೆ ಅಂದಿನ.
ಅಪ್ಪ, ಅವ ಬಾಳ್ ಚಲೋ ಅದಾನ, ನನ್ನ ಬಾಳ್ ಲವ್ ಮಾಡ್ತಾನ.
ಬಾಳ ಲವ್ ಮಾಡ್ತಾನ, ಹೋಗು ನೀನು. ಅವ ಇಡ್ಲಿ ಹಾಕಿ ಬೆಂಕಿ ಹಚ್ಚುತ್ತಾನ, ಅದು ಕಾದಿಂದ ನೀನು ತಗೊಂಡ್ ಹಿಂಗ್ ತಿಕ್ಕೊಂತ ಕುಂದ್ರಿ ಇಬ್ರು. ನಿನ್ನವನ ನನ್ನ ಯೋಗ್ಯತೆ ಏನು, ನಾ ಯಾರು? ಮುನ್ಸಿಪಾಲ್ಟಿ ಮಾಜಿ ಅಧ್ಯಕ್ಷ ಅದೀನಿ, ಸಾಕಷ್ಟು ಸಂಪತ್ತು ಮಾಡಿ ನಾನು. ಈಗಾಗ್ಲೇ ನಿನ್ನ ನೋಡಾಕ 800 ಕೋಟಿ ಆಸ್ತಿ ಇದ್ದವ ಬರಾಕತ್ತ ನೀನ್ ನೋಡಾಕ. ಹೋಗಿ ಹೋಗಿ ನಿನ್ನವನ ಅಲ್ಲಿಗೆ ಹೋಗಿ ಗಂಟು ಬಿದ್ಯಾ? ಏನಾರ ಮಾಡ್ಲಪ್ಪ ಯಪ್ಪ, ಯಾಕಾರ ಹಾಡಿದ್ನಿ ಅನ್ನಂಗ ಆಗ್ಯದ. ಏ ಹುಚ್ಚು ನನ್ನ ಮಗನ, ನಿನಗೆ ಎಷ್ಟ್ ಸಲ ಹೇಳಿನಿ, ನಿಮ್ಮ ಅಕ್ಕನ ಎಲ್ಲಿ ಬಿಡಬೇಡ, ನಿಮ್ಮ ಅಕ್ಕನ ಎಲ್ಲಿ ಬಿಡಬೇಡ.
ಯಾಕ? ಏನು? ಏ ನೀ
ಯಪ್ಪ ಅಕ್ಕಿ ಇಸ್ತ್ರಿ ಹೊಡಿಸ್ಕೊಂಡ್ ಬರಾಕ ಹೋಗ್ತಾಳ ಅಂದಿ ನೋಡು, ತಿದ್ದಿಸ್ಕೊಂಡ್ ಬಂದಾಳ ನೋಡು.
ಹೊಡ್ದಪ್ಪ, ನೀನ್ ಮಾತ ಕೇಳಲ್ಲ, ನನ್ ಮಾತನ್ ಕೇಳ್ತಾ ಇಕ್ಕಿ ಚಂತಕ.
ಇಡು ಒಂದು ಬಕ್ಕನ್ನಂಗ.
ಇದು ಒಂದು.
ಅಪ್ಪ, ನನಗದು 800 ಕೋಟಿನೂ ಬೇಡ, ಈ ನಿನ್ ಬಂಗ್ಲಾನು ಬೇಡ, ನಂಗ ಅವನ ಬೇಕ.
ಅವನ ಬೇಕು. ಏ
ಈಗೇನ ಅವನ್ ಜೋಡಿ ಮಾಡ್ಕೊಡ್ತೀಯ ಇಲ್ಲ?
ಮಾಡುದಿಲ್ಲ ನಾ. ಯಾರವಲೆ ಅವನು ತೋರಿಸು ನಡ್ಲಿ. ಅವನವನು ಮಠ ಮಠ ಮಧ್ಯಾಹ್ನದಾಗ ಜೈಲ್ನಾಗಲಿಂದ ಪಾರಾಗಿ ಬಂದ ಮಗ ನಾನು, ಮರ್ಡರ್ ಮಾಡಿದವನ. ಆ ನನ್ನ ಮಗನ ಮುಗಿಸುದು ಏಟತ್ತ ಎಲ್ಲಿ ಅದಾನ? ನಡಿ ತೋರ್ಸು ನಡಿ.
ನೀ ಯಾಕ ಹೋಕಿ?
ಹಾ
ನಾ ಬಾ ಅಂದಿನಿ, ಸಂಜೆಕ್ ಇಲ್ಲೇ ಬರ್ತಾನ, ಮಾತಾಡಕತ್ತಿ.
ಹೌದಾ? ಅಲ್ಲೇ ಅವ ಬರ್ತಾನಿಲ್ಲ.
ನನಗೆ ಹೆಂಗ್ ಗೊತ್ತು ಮರ, ಯಾಕೆ ಹೇಳಕತ್ತ?
ಅಲ್ಲಿ ನಮ್ಮ ಮನಿ ಹಾಗೆ ಐತಲ್ಲ, ಹಾಗೆದಾಗಿಕ್ಕಿನ ಮುಚ್ಚಿಡು.
ಅಂಕ ಮಟ.
ಆ ಮಗ ಬಂದಿಂದ ಅವನು ತಲಾಶ್ ಮಾಡಿಬಿಡುನು.
ಹಾಗೇದಾಗ ಮುಚ್ಚಿಡ್ಲಕ್ ನಾನ್ ಜೋಳ ಚೀಲನ?
ಅದ ಕೆಲಸ ನಾ ಮಾಡಿದೀನಿ. ಇನ್ನ ಜ್ವಾಳ ಚಲೋ, ಕಾಳು ಚಲೋ ಇರ್ತಾವು. ನೀನು ಹೋಗಿ ಹೋಗಿ ಯಪ್ಪ ಅಂತವನಿಗೆ ಗಂಟು ಬಿದ್ದೆ, ನನ್ನ ಮರ್ಯಾದೆ ಏನಾದಿತ್ತು?
ಯಪ್ಪ, ನಿನ್ ಮರ್ಯಾದೆ ಹೋಗುವಂತದ್ ಏನು ಮಾಡಿಲ್ಲ ನಾನ. ಅವ ಅಂತವಾಗಿದ್ರ ನಾನು ಇಷ್ಟೊತ್ತಿಗೆ ಓಡ್ಸ್ಕೊಂಡ್ ಹೋಗ್ತಿದ್ನ. ನಾನು ಓಡ್ ಹೋಗಿ ನನ. ಇಡೀ ಊರಾಗ ಒಂದ್ ಹೆಸರೈತಿ, ಇಸ್ತ್ರಿ ಅಂಗಡಿ ಸಂಘದ ಅಧ್ಯಕ್ಷದನವ.
ನಾ ಅಧ್ಯಕ್ಷ, ಅವನು ಅಧ್ಯಕ್ಷ. ಚಲೋ ಹರ್ಷೇನ ಇಡ್ಲೇನ? ನಡಿ ಒಳಗ್ ತಗೊಂಡ್ ನಡ್ಲಿ ಆಕಿನ.
ಬಾ ಶಾನಿಕಿದಿ.
ತಗೊಂಡ್ ನಡಿ. ಬರ್ಲಿ ಆ ಮಗ ಬರ್ತಾನಲ್ಲ, ನನ್ನ ಮಗಳಿಗೆ ಗಂಟು ಬಿದ್ದಾನ.
ಅದಾಳ ಹೇಳಿಕೆ ಒಳಗ ನನಗ್ ಕರೆಸಿ ಅವ್ರ ಅಪ್ಪನ ಕೈಯಾಗ ಸಿಗಿಸಿ ಒದಸ್ಬೇಕಂತ ಮಾಡ್ಯಾಳ.
ಪುಟ್ಟಿ, ಏ ಪುಟ್ಟಿ, ಏ ಪುಟ್ಟು. ಈಕ ಏನೋ ಪ್ಲ್ಯಾನ್ ಮಾಡ್ಯಾಳ ಶಿವ. ಸಂಜೆಕ್ ಮನಿಗೆ ಬಾ ಅಂತೇಳಿ ಈಕಿನೇ ಕಡ್ಯಾಕ ಹೇಳ. ಕೈಕಾಲ ನಡುಗಲತ್ತಲ್ಲ ಶಿವ ನಾನು. ಪುಟ್ಟಿ,
ಏ ಅವಲೇ ಪುಟ್ಟಿ ಪುಟ್ಟಿ ಅಂತ ಹೋದ್ರವ. ಓ ಪುಟ್ಟಿಯವರು ನೀವ ಅಂದ್ರೆ ಬಂದಿರಿ ಈ ಕಡೆ ನಿಮ್ಮ?
ಇಲ್ರಿ, ಅದ ಅರಿಬ್ ಬಾಳ ಅದಾವು ವಯಕತಿ, ಸಂಜೆಕ್ ಮನಿಗ್ ಬಾ ಅಂದಿರ್ರಿ.
ಯಾರು ಹೇಳ್ಯಾರ?
ಪುಟ್ಟಿರಿ.
ಹೌದಾ?
ಹಾ ರೀ.
ಅವು ಮುದ್ದೆ ಆಗ್ಯಾವಂತಲ್ಲ, ಹೊಸು ಕೂಡ್ಸಿ ಜಮಾ ಮಾಡಿ ನಿನ್ ಕೈಯಾಗ ಕೊಡಾಕತ್ಯಾಳ, ಗಂಟು ಕಟ್ಟಾಕತ್ಯಾಳ.
ಹಾ ಕಟ್ಲಿ ಹೇಳ್ರಿ. ಈ ಮೊನ್ನೆ ನಾನೇ ಹೊಡೆದಿನಿ ನೋಡ್ರಿ ಇದು.
ಹೌದಾ? ಇವನ್ನ ಹೊಡ್ಯಾಕತ್ತಿದಿ ಈಗ ನಮ್ಗೆ ಗೊತ್ತಾಗ್ಯದ.
ಹಾ ನಾನೇ ಹೊಡೆದ್ ಹಾ ರೀ. ಹಾ ಹೇಳಿರ್ಬೇಕಲ್ರಿ ಮನ್ಯಾಗ.
ನೀ ಎಲ್ಲೆಲ್ಲಿ ಹೊಡ್ಯಾಕತ್ತಿದಿ, ಏನೇನ್ ಮಾಡಾಕತ್ತಿದಿ, ವೋಟರ್ ಲಿಸ್ಟ್ ಬಂದಾವ ಈಗ.
ಹೇಳ್ಯಾರನ್ರಿ?
ಏನೋ ನೀನ ಇರೋದವಳ.
ಯಾಕ್ರಿ
ಆ ನಿನ್ನವನ ಅಲ್ಲಿ ಇಸ್ತ್ರಿ ಹೊಡಿದ್ಬಿಟ್ಟು ನನ್ನ ಮಗಳಿಗೆ ಗಂಟು ಬಿದ್ದಿದಿ. ಆ ನಾ ಯಾರು? ಅಧ್ಯಕ್ಷ, ಮುನ್ಸಿಪಾಲ್ಟಿ ಅಧ್ಯಕ್ಷ. ನನ್ನ ಮರ್ಯಾದೆ ಏನಾದಿತ್ತು?
ಈಗ ಅದಿರ ಏನ ಆಗಿ ಹೋಗಿರಿ?
ಮಾಜಿ ಇದ್ರನು ಏನಾತಲೇ, ಹೆಸರ ಐತಿಲ್ಲ.
ಮಾಜಿ ಮಾಜಿ ರೀ.
ಆ ನಿನ್ನವನ್ ನನ್ನ ಮಗಳಿಗೆ ಗಂಟು ಬೀಳ್ತಿದಿ. ಯಾವನ್ಲೇ ಅವ ನಿನಗೆ ಹೇಳ್ದವ ನನ್ನ ಮಗಳಿಗೆ ಗಂಟು ಬೀಳತ್ತ?
ಓ ನಾ ಏನ್ ಗಂಟು ಬಿದ್ದಿಲ್ರಿ, ಆಕಿ ನನಗ್ ಗಂಟು ಬಿದ್ದಾಳ, ನಾ ಆಕಿ ಗಂಟು ಬಿದ್ದೀನ್ರಿ.
ಹ ಹೌದಾ?
ಬೇಕಂದ್ರ ಕರೆದ್ ಕೇಳ್ರಿ.
ಯಾರ?
ಪುಟ್ಟಿನ ಕರೀರಿ.
ಆಕಿನ್ ಬ್ಯಾರೆ ಕಡೆ ಕಳ್ಸಿನ.
ಆ ಕರೀರಿ ಕರೀರಿ.
ಏನ್ ಕರಿತಿ? ಇಲ್ಲ ಇಲ್ಲಕ್ಕಿ
ಕರಿತೀರಿ ನಾ ಒಳಗ್ ಹೋಗಿ ಕರ್ಕೊಂಬರ್ಲ್ರಿ.
ಬಾ, ಒಳಗ್ ಕಾಲಿಡು ಕಲಾಸ.
ಆ ಬಾಳ ಮಂದಿಗೆ ನೋಡಿ ಹೇಳ್ರಿ ನಾ. ನನ್ನ ನಿಮ್ಮಂತವ್ರು ನನ್ನ ಅಂಗಡಿಗೆ ದಿನ 10 ಮಂದಿ ಬಂದ್ 10 ಮಂದಿ ಹೋಗ್ತಾರ.
ಆ ಏನು ಒಲೆ?
ಆ ಕೈಯ ತೆಗಿಯೋರು ಕಾಲ್ ತೆಗಿಯೋರು.
ಆ ಗೊತ್ತಿಲ್ಲ 8 ಮಾಡ್ರು ಮಾಡಿದ ಮಗನ.
ಕರೀರಿ ಕರೀರಿ. ನೀವೇನ್ ಬೇಕಾದ್ ಮಾಡ್ರಿ, ನಿಮ್ ಮಗಳಿಗೆ ಲವ್ ಮಾಡಿನ.
ಹಾ
ಮದುವೆ ಅನ್ನೋದಾದ್ರ ಆಕಿಗೆ ಆಗವನ.
ಹೌದು, ಯಾರನ್ನ ಕೇಳಿಲ್ಲ ಅವು ಮಾಡಿದಿ.
ಓ ಅದನ್ನೇ 4 ಮಂದಿನ ಕೇಳಿ ಮಾಡೋದಿರ್ತೈತೇನ?
ಹ್ಮ್
ನಾನು ಆಕಿ ಕೇಳ, ಆಕಿಗೆ ನಾ ಕೇಳಿ, ನಮ್ಮಿಬ್ಬರೊಳಗೆ.
ಹಡ್ದವ ಹಡ್ದವ ನಾನು ಹೊಯ್ಕೊಂತೋಲೆ.
ಅದು ನಿಮ್ಮ ಮಗಳಿಗೆ ಕೇಳ್ರಿ ಅಲ್ಲಿ.
ಹೋಗ್ಲಿ, ಸುಮ್ನೆ ಹೋಗು.
ಏ ಇಲ್ರಿ, ನಿಮ್ ಮಗಳ್ ಕರೀರಿ.
ಕರಿಯಂಗಿಲ್ಲ ನಾ, ಸುಮ್ಮ ಹೋಗು.
ಏ ಸರಿ ಸರಿ
ನಾನಿನ್ನ ಇರುದವಳ ನನ್ನ ದಬ್ಬಿ ಒಳಗೊಟ್ನಲ್ಲ ಇವ.
ಬಾ.
ಯವ್ವಾ ಲೇ, ಮಾಜಿ ಅಧ್ಯಕ್ಷನ ಮರ್ಯಾದೆ ಕಳೆದಿ ಮಂದಿ ಏನ್ ಅಂದಾರ, ಕೈ ಬಿಡಲೆ. ಇಕ್ಕಿ ನೋಡ ಹಿಡ್ಕೊಂಡ ಹೊಂಟಾಳ, ಬಿಡಬೇಡಲೇ ಆಕಿನ್ನ.
ಏ ಏ ನೀನ್ ಹೊಟ್ಟಿಗೆ ಅನ್ನ ತಿತ್ತಿ ಏನ್ ತಿತ್ತಿ ಗೊತ್ತಾಗುದಿಲ್ಲ ನಿನಗೆ? ನನಗೆ ಸಂಜೆ ಕಿಲಿ ಬಾ ಅಂತೇಳಿ ಒಳಗ್ ಹೋಗಿ ಕೂತಿ ಸಿಕ್ಕ ಬಾಯಿಗೆ ಬಂದಂಗ ಮಾತಾಡ್ಲತ್ತಾರ ನನಗ ಅವ್ರು.
ಏನ್ ಮಾತಾಡಿದ್ರ?
ಏನ್ ಮಾತಾಡ್ತಾರ, ಏನೇನ್ ಮಾತಾಡ್ರಿ ಕೇಳು.
ಕಾಲು ತೆಗಿತೀನಿ ಕಾಲು.
ಕಾಲ್ ತೆಗಿತಾರತ್ತ, ಕೈ ತೆಗಿತಾರತ್ತ.
ನಮ್ಮಪ್ಪ ಕಾಲ್ ತೆಗಿಯಿದ್ದ, ನಾ ಬ್ಯಾರೇನೆ ತೆಗಿಯಿದ್ದೆ ನಿನ್ನ. ನೋನ
ನೋಡು, ನಿಮ್ಮ ಅಪ್ಪಗ್ ನಾ ಏನ್ ಹೇಳ್ಬೇಕೆಲ್ಲ ಹೇಳಿನಿ, ಈಗ ನಿನ್ನ ಕಡೆ ಉಳ್ದೈತಿ, ನೀ ಹೇಳ. ನೀ ಹೇಳಿದ್ರನೇ ಅವ ಇದು ಒಪ್ಕೋತಾನಿಲ್ಲ ಅಂದ್ರೆ ಒಪ್ಕೊಳಂಗಿಲ್ಲ ನೋಡು.
ಯಪ್ಪ, ನೀನ್ ಹೇಳಾತೀನಿ ನಾನು, ಮಾಡ್ಕೊಂಡ್ರೆ ಇವನಿಗೆ ಮಾಡ್ಕೊಂತೀನಿ, ಇಲ್ಲಾಂದ್ರ ಹಿಂಗ ಇರ್ತೀನಿ ನಾನು.
ಹಾ, ಹಿಂಗ ಇರ್ತೀಯ? ಇರು, ಹಿಂಗ ಇರು, ಕುಂದರ್ಸಿ ಕೂಳ ಹಾಕ್ತೇನಿ.
ಹಾ, ಕುಂದ್ರಸಿ ಕೂಳ್ ಹಾಕ್ರಿ ನೀವು, ಹಿಂಗ ಇರ್ಲಾಕ್ ನಾ ಬಿಡ್ಬೇಕಲ್ಲ.
ಅಲ್ಲ ಲೇ, ನಾ ಯಾರು?
ಹಾ, ಅಕ್ಕಿ ಹಂಗ ಇರ್ತಾಳ ಅಂದ್ರ ನಾ ಹಂಗ ಇರ್ಬೇಕಲ್ಲ. ನೀವು ಏನ್ ಬೇಕಾದ್ ಮಾಡ್ರಿ, ನಾ ಇಕ್ಕಿನ ಮದ್ವೆ ಆಗವ.
ನಾ ಕೊಡುದಿಲ್ಲ. ಬೇಕಂದ್ರೆ ಇನ್ನೊಮ್ಮೆ ಇಲೆಕ್ಷನ್ ನಿಂತು ಅಧ್ಯಕ್ಷ ಆಗಿ ನಿನ್ನ ಅವ್ನು ನಿನ್ನ ಕಲಾಸು ಮಾಡ್ತೀನಿ ನಾ.
ಏ ನೋಡೋಣ ಹೇಳ್ರಿ, ಇನ್ನ ಆರಿಶ್ ಬಂದಾಗ ನೋಡೋಣತ್ತ,
ಅಲ್ಲ, ಯಾಕೆ ಆರಿಸಿ ಬರಂಗಿಲ್ಲ ಅಲ್ಲ?
ನೋಡೋಣ ಹೇಳ್ರಿ.
ಏ ಯವ್ವ, ಅವಾಗ ಹೇಳು, ಟಿಂಗಲ್ ಬಾಳ ಮಾತಾಡ್ತಾನ.
ಬಡದ ಬಿಡ್ತೀವಿ.
ನಾ ಮಾತಾಡಿಲ್ಲ, ನಿಮ್ಮಪ್ಪ ಮಾತಾಡ್ಲತ್ತಾನ.
ನೀ ಒಳ ನಡಿ, ಎಲ್ಲ ನಿನ್ನ ಮಕ ನೋಡೇ ಮಾತಾಡುದವ.
ಸುಮ್ಮ ಒಳ ಬಾನಿ.
ಈಗ ಎರಡ್ರಾಗ ಒಂದು ನಿರ್ಧಾರ ಆಗ್ಬೇಕ.
ಹಾ
ಒಂದು ಇವನ್ ಜೋಡಿ ಮಾಡ್ಕೊಡ್ತೀಯ, ಇಲ್ಲ ಮನ್ಯಾಗ ಹಿಂಗ ಬಿದ್ಕೋಬೇಕ ನಾನ?
ಹಂಗೆ ಬಿದ್ಕೊಳಕತ್ತಿ.
ಅಯ್ಯೇ ಹೇಳ ನೋಡ, ನಿಮ್ ತಮ್ಮ ಹೇಳೇನಿ, ನಡಿ
ಏನ ನಡಿ, ನಾ ಹೋಗುನು ಎಲ್ರಿ ಗುಡ್ಯಾಗ ಹೋಗಿ ಅಕ್ಕಿ ಕಾಳು ಹೊಕ್ಕೊಳ್ಳೋಣ.
ಏಯ್ ಏಯ್ ಎಲ್ಲಿಯ ನಮ್ಮ ಅಕ್ಕನ ಕೈ ಯಾಕೆ ಹಿಡಿತಿ? ಎಲ್ಲೇ ಬಂದಲೆ ನೋಡ,
ಏ ನಿಮ್ಮ ಅಕ್ಕನ ಕೇಳೋಲೆ, ನಾ ಎಲ್ಲೇ ಓದಿನಿ
ನೋಡ,
ಮೂವತ್ತು ನೋಡಲಿ, ಹೆಂಡಿ ಮೂವತ್ತೈತಿ.
ನೋಡಿ ಹೆಂಗ್ ಮಾತಾಡ್ತಾನ ನೋಡಿ ನಿಮ್ ತಮ್ಮ.
ಏ ನಿಮ್ಮ ಮಾವಾಗ ಅವ.
ಏ ಏನ್ ಮಾವ ಅಂತ ಹೊಡ್ತಾರ ನನ್ ಮಾವ.
ನಡಿ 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 ನಡಿ, ಎಳ್ಕೊಂಡ್ ನಡಿ ನಡಿ ನಡಿ.
ಸುಮ್ಮ ಬಾ.
ನೀ ಅಲ್ಲೇ ನೋಡ್ತಿದಿ, ಯಾಕೆ ನಿಂತಿ? ನಡಿ, ನೀ ಜಾಗ ಖಾಲಿ ಮಾಡು. ನನ್ನ ಮಗಳು ಒಳಗ್ ಬಾರ್ಲಿಲ್ಲ.
ನೋಡ್ರಿ ಹಿರಿಯರ, ನನ್ನ ಜೀವ ಹೋದ್ರು ಪರವಾಗಿಲ್ಲ, ಮತ್ತ ನಾ ಎದಕ್ಕೂ ಅಂಜಂಗಿಲ್ಲ, ಆದ್ರ ನಿಮ್ ಮಗಳ್ ಮಾತ್ರ ಬಿಡಂಗಿಲ್ಲ.
ಹಾ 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 ಹಾ,
ಬಾಳ ಮನಸ್ ಕೊಟ್ಟು ಲವ್ ಮಾಡಿನ.
ಹೌದಾ?
ಹಾ, ಆಕಿನ ಸಂಬಂಧ ಎಲ್ಲೆಲ್ಲಿ ತಿರುಗಾಡಿ ಎಲ್ಲೆಲ್ಲಿ ಕಂಟ್ಯಾಗ ತಿರುಗಾಡಿ ಬಂದು ಭೇಟಿಯಾಗಿ ಹೋಗಿನ, ನನಗ್ ಗೊತ್ತೈತಿ, ನಿಮ್ಗೇನ್ ಗೊತ್ತೈತಿ?
ಆತ್ ಹೋಗೋಲೆ, ನೋಡು ನಾಳೆ ಮುಂದೆ ಏನಾಗುತ್ತೆ, ಆಗ್ಲಿ ಹೋಗು.
ಹಾ, ಏನಾಕೈತಿ ಆಗ್ಲಲ್ರಿ, ಈ ವಾರದಾಗ ಆಕಿಗೆ ನನಗ ಲಗ್ನ ಮಾಡಿದ್ರ ಚಲೋ, ಇಲ್ಲ ಅಂದ್ರ ನಿಮ್ ಕಣ್ಣು ತಪ್ಪಿಸಿ ಯಾವ ಮಾಯ್ಲಾರ ಎತ್ಕೊಂಡ್ ಓಡಿ ಹೋಗ್ಕಿನ ಮತ್ ಬಿಡಂಗಿಲ್ಲ.
ನೀನು ಆ ಸಮಾಜದ ಅಧ್ಯಕ್ಷ ಇದ್ರೆ ನಾನು ಮಾಜಿ ಅಧ್ಯಕ್ಷ ಮುನ್ಸಿಪಾಲ್ಟಿದು.
ಎಲ್ಲಾರು ಬರ್ತಾರ ಹೇಳ್ರಿ ನಾನು ಬಲ್ಲಿ ಇಸ್ತ್ರಿಗೆ.
ಹೌದಾ?
ಹಾ, MP MLA ಅಂಗಿ ಸಹಿತ ನಾನೇ ಹೊಡೆದ್ ಕೊಡ್ತೇನ್ರಿ.
ಹಾ ಹಾ ಹಾ,
ಏನ್ ಅಧ್ಯಕ್ಷ ಅಧ್ಯಕ್ಷ ಅಂತ ಹೇಳಿ ದೊಡ್ಡ ಪ್ರಧಾನಮಂತ್ರಿ ಸೀಟ್ ಸಿಕ್ಕಂಗ ಆಗೈತ್ಲ ನಿಮಗ.
ಹೋಗು ಅಲೇ, ನಡಿ ನಡಿ ನಡೆ.
ಹೋಗ್ರಿ ಹೋಗ್ರಿ.